ಅತ್ತಿಗೆ, ಅಣ್ಣ ಕಾಫಿ ಕುಡಿಬೇಕಂತೆ ಬಾ.
ನಾನ್ ಬರೋದಿಲ್ಲ ಅಂತ ನಿಮ್ಮ ಅಣ್ಣನಿಗೆ ಹೇಳೋಗು.
ನೀನಿಲ್ದೆ ಅವ್ರು ಯಾರು ಕುಡಿಯಲ್ವಂತೆ, ಬಾ ಅತ್ತಿಗೆ.
ಏಯ್, ಒಂದ್ಸಲ ಅರ್ಥ ಆಗಲ್ಲ ನಿನಗೆ. ನಾನ್ ಬರೋದಿಲ್ಲ, ಕಾಫಿ ಕುಡಿಯೋದಿಲ್ಲ ಅಂತ ನಿಮ್ಮ ಅಣ್ಣನಿಗೆ ಸರಿಯಾಗಿ ತಿಳಿಸಿ ಹೇಳೋಗೆ. ನಾನು ಹೀಗೆ ಸುಮ್ಮನೆ ಇರ್ತಾ ಹೋದ್ರೆ ಈ ಸಣ್ಣ ಹುಡುಗಿ ಕೂಡ ನನಗೆ ಬುದ್ಧಿ ಹೇಳುವಷ್ಟು ಮಟ್ಟಿಗೆ ಬಂದ್ಬಿಡ್ತಾಳೆ.
ಸರ್ಸು, ಯಾಕೆ ಹಠ ಮಾಡ್ತಾ ಇದೀಯಾ? ಬಾ ಒಳಗೆ.
ನೋಡಿ, ನೀವು ನನಗೆ ಯಾವುದಕ್ಕೂ ಕರಿಬೇಡಿ, ಯಾವುದಕ್ಕೂ ಒತ್ತಾಯ ಮಾಡಬೇಡಿ. ಅಲ್ಲ ರೀ, ಮೊನ್ನೆ ನಿಮ್ ತಂದೆ ತೀರ್ಕೊಂಡ್ಮೇಲೆ ನನ್ನ ಬಂಗಾರದ ಆಭರಣ ಎಲ್ಲ ತಗೊಂಡೋಗಿ ಸಿಕ್ಕಾಗೆ ಮಾರಿಬಿಟ್ರಿ. ಅದು ಅಲ್ಲದೆ ನನ್ನ ಮುತ್ತಿನ ಓಲೆ ಸಹಿತ ಮಾರ್ಬಿಟ್ರಲ್ಲಿ, ಅದನ್ನೆಲ್ಲ ತಂದ್ಕೊಡೋದು ಯಾವಾಗ?
ನೋಡು, ತಂದೆಯರ ಅಂತಿಮ ಸಂಸ್ಕಾರಕ್ಕೆ ಸಾಕಷ್ಟು ಹಣ ಖರ್ಚಾಗಿದೆ. ಈ ತಿಂಗಳು ಪೇಮೆಂಟ್ ಆಗೋದಿಲ್ಲ, ನೆಕ್ಸ್ಟ್ ಮಂತ್ ಬಿಡಿಸಿಕೊಡ್ತೀನಿ, ಆಯ್ತಾ?
ಅದೆಲ್ಲ ನನಗೆ ಗೊತ್ತಿಲ್ಲ. ಅವ್ರು ಸಾಲ ಮಾಡ್ಕೊಂಡಿದ್ದಾರೆ ಅಂತ ಅದಕ್ಕೂ ನಿಮ್ಗೆ ಹಣ ಕೊಟ್ಟೆ. ಅದು ಅಲ್ಲದೆ ನನ್ನ ತವ್ರ ಮನೆ ತಂದಿದ್ದ ಆಭರಣ ಅದೆಲ್ಲ, ಅದನ್ನೆಲ್ಲ ಸಿಕ್ಕಂತ ಒಯ್ದು ಮಾರಿಬಿಟ್ರಲ್ಲ, ಅದು ನನಗೆ ಇವತ್ತು ಬೇಕಂದ್ರೆ ಬೇಕೇ ಬೇಕು.
ಮಾತ್ರ ಕೇಳು, ಹಠ ಮಾಡಬೇಡ.
ಈ ರೀತಿ ಹಠ ಮಾಡಿದ್ರೆ ಹೇಗೆ? ಸ್ವಲ್ಪ ದಿನ ಅವಕಾಶ ಕೊಡು.
ಈಗಾಗಲೇ ಅವಕಾಶ ಕೊಟ್ಟು ನೋಡಿದ್ದಾಗಿದೆಯಲ್ಲ, ಇನ್ನು ಪದ್ಯ ರಚಿಸಿ ಹಾಡೋದೊಂದೇ ಬಾಕಿ ಉಳಿದಿದೆ.
ನೋಡಮ್ಮ, ಮೇಲಿನ ಮೇಲೆ ಖರ್ಚು ಮಾಡಿ ಕೈ ಸುಟ್ಟುಕೊಂಡ ಗಂಡನಿಗೆ ಮುತ್ತಿನ ಓಲೆಗಳನ್ನು ಬಿಡಿಸ್ಕೊಡು ಅಂತ ಕೇಳಿದ್ರೆ ಅವನು ಎಲ್ಲಿಂದ ಬಿಡಿಸ್ಕೊಡ್ತಾನೆ? ಒಂದೆರಡು ತಿಂಗಳ ಅವಕಾಶ ಕೊಡು, ಆ ಒಳಗಾಗಿ ಬಿಡಿಸ್ಕೊಡ್ತಾನೆ.
ನನ್ನ ಗಂಡನಿಗೆ ನಾನ್ ಬಿಡಿಸ್ಕೊಡು ಅಂತ ಹೇಳ್ತೀನಿ, ಆದ್ರೆ ಕೇಳೋದಕ್ಕೆ ನೀನ್ ಯಾರೇ?
ನಾನಾರು ಎಂತ ಮಾತನಾಡ್ದೆ ಮಾಸರ್ಸು?
ಇರುವ ಮಾತನ್ನೇ ಹೇಳ್ತೀನಿ, ಇಲ್ಲದ ಮಾತನ್ನ ನಾನು ಎಂದು ಹೇಳಲ್ಲ. ನನ್ನ ಗಂಡ ಅದನ್ನ ಬೇಕಾದನ್ನ ಕೊಡಿಸು ಅಂತ ಕೇಳೋ ಅಧಿಕಾರ ಹಕ್ಕು ನನಗಿದೆ. ಅದು ಕೇಳೋದಕ್ಕೆ ನೀನ್ ಯಾರು ಅಂದೆ?
ನಾನಾರು ನಿನ್ನ ಗಂಡನಿಗೆ ರಕ್ತ ಬಸದು ಜನ್ಮ ಕೊಟ್ಟ ಮಾತೆ ಅಮ್ಮ ನಾನು. ನಿನ್ನ ಗಂಡನಿಗೆ ಬೇಡಿ ಪಡೆಯುವ ಹಕ್ಕು ನಿನಗಿದ್ರೆ ಅದರ ಬೇಡ ಅಂತ ಬಡದ ಬುದ್ಧಿ ಹೇಳುವ ಅಧಿಕಾರ ಹಡೆದವಳಾದ ನನಗೂ ಇದೆ. ಒಟ್ಟಾರೆ ನಿನ್ನ ತಂದೆ ತಾಯಿಗಳಂತೆ ನಿನ್ನ ಗುಣವತಿ ಅಲ್ಲಮ್ಮ. ನಿನ್ನ ತಮ್ಮ ಹೇಳದಂತೆ ನಿನ್ನ ಮುಂಗೊಪ್ಪಿರುವುದೇ ನಿಜ. ನಿನಗೆ ತಿದ್ದಿ ಬುದ್ಧಿ ಹೇಳುವ ಕಾಲ ಒಳ್ಳೆ ಹೋಗಿದೆ. ಒಟ್ಟಾರೆ ನನ್ನ ಮಗನ ದೈವ ಕೆಟ್ಟದ್ದು ತೀರ್ತು.
ಇಷ್ಟಕ್ಕೆಲ್ಲ ನಿಮ್ಮ ಮಗನ ದೈವ ಕೆಟ್ಟದ್ದೆಲ್ಲ ನನ್ನ ಹೀನ ಅದೃಷ್ಟ. ನಮ್ಮ ಮನೆ ಅನ್ನ ತಿಂದು ಮತ್ತೊಬ್ಬರ ಕೈಯಿಂದ ಹೀನಾಮಾನವಾಗಿ ಬಯಸ್ಕೊಳ್ಳೋದು.
ಸರ್ಸು, ಇದು ನಿನ್ನ ಮನೆ ಅಲ್ವೇನೆ?
ಇದು ನನ್ನ ಮನೆಯೇನು? ಇದು ನನ್ನ ಮನೆಯಾಗಿದ್ರೆ ನಿಮ್ಮ ತಾಯಿ ಕಡೆಯಿಂದ ಹೀಗೆಲ್ಲ ನಾನು ಮಾತಾಡ್ಸ್ಕೊತಾ ಇದ್ನಾ? ನೋಡಿ, ನಾನು ಇವತ್ತೇ ಒಂದು ತೀರ್ಮಾನ ಮಾಡಿದ್ದೇನೆ. ಈ ಮನೆಯಲ್ಲಿ ನಿಮ್ಮಮ್ಮ ಇರ್ಬೇಕು ಅಂದು, ಇಲ್ಲ ನಾನು ಇರ್ಬೇಕು ಅಂದು.
ಅಂದ್ರೆ ನಮ್ಮ ಸರ್ಸು ಮನೆ ಎರಡು ಆಗ್ಬೇಕಂತ ಹೇಳ್ತಾ ಇದ್ದೀಯ ಮಹೇಶ? ನಾನಿನ್ನೂ ಸತ್ತಿಲ್ಲವಪ್ಪ, ಸತ್ತಿಲ್ಲ.
ಅಯ್ಯಯ್ಯಯ್ಯಯ್ಯಯ್ಯಯ್ಯ, ನೀನ್ ಸತ್ರಷ್ಟು ಬದುಕಿದ್ರಷ್ಟು ಆದ್ರಿಂದ ನಮಗೇನಾಗ್ಬೇಕಾಗಿದೆ?
ನನ್ನಿಂದ ನಿನಗೇನು ಆಗ್ಬೇಕಾಗಿಲ್ಲಮ್ಮ. ಆದ್ರೆ ಈ ಮುದಿ ದೇಹಕ್ಕೆ ಹಿರಿ ಮಗನ ಕೈಯಿಂದ ಆಗಬೇಕಲ್ಲ ಕೊನೆಯ ಸಂಸ್ಕಾರ.
ಹಿರಿಯ ಮಗ ಇರ್ದಿದ್ರೇನಾಯ್ತು? ಇದ್ದಾನಂತ ಕುಲಪುತ್ರ ನಿನ್ನ ಕಿರಿಯ ಮಗ, ಅವನಷ್ಟು ಈ ನಿನ್ನ ಮುದಿ ದೇಹಕ್ಕೆ ಮೂರು ಹಿಡಿ ಮಣ್ಣು ಹಾಕೋದಿಲ್ವೇನೋ?
ಏನಾಯ್ತಪ್ಪ?
ಏ ಮುದಿಗೋಬೆ, ಮಹೇಶ ಮಹೇಶ ಅಂತ ಕರೆದ ತಕ್ಷಣ ಓಡಿ ಬರೋದಕ್ಕೆ ಕೊಟ್ಟಿದ್ದೇನು ಹಣನ? ನನ್ನ ತವ್ರ ಮನೆ ತಂದ ಆಭರಣ ಎಲ್ಲ ನಿಮ್ಗೆ ಇಟ್ಟು ತುತ್ತು ಕೂಳಿಗೆ ಬಿದ್ದ ತೊತ್ತಾಗಿ ಬಿಡ್ತೇನೆ ಈ ಮನೆಯಲ್ಲಿ.
ಏನಮ್ಮ ನಿಮ್ಮ ಹಣೆಯಲ್ಲಿ ರಕ್ತ? ಏನಾಯ್ತಮ್ಮ ನಿಮ್ಮ ಹಣೆಗೆ?
ಅಣ್ಣ, ಅತ್ತಿಗೆ ಅಮ್ಮನನ್ನ ಬಲವಾಗಿ ನೋಡ್ಬಿಟ್ಲಣ್ಣ.
ಹೌದೇನಮ್ಮ?
ಇಲ್ಲಪ್ಪ, ಅವಳು ನೂಕಲಿಲ್ಲ. ದೈವ ದೈವ ನೂಕಿ ಆಳವಾದ ಕಂದಕದಲ್ಲಿ ಕೆಡವಿದೆಯಪ್ಪ, ಕೆಡವಿದೆ.
ನಿಮ್ಮ ಹಣೆಯಿಂದ ಹರಿದು ಬರುವ ರಕ್ತಸ್ರಾವ ನಿಲ್ಲಿಸಲು ಅರಿಶಿಣ ಕುಂಕುಮ ತಂದಸ್ತೀನಿ ತಾಳಮ್ಮ.
ಮಾಂತೇಶ, ಅರಿಶಿನ ಕುಂಕುಮ ನನ್ನ ಹಣೆಗೆ ಅರಿಶಿನ ಕುಂಕುಮ ಹಂಚಿಕೊಳ್ಳುವ ಸೌಭಾಗ್ಯವನ್ನು ಕಳೆದುಕೊಂಡು ಇಂದಿಗೆ 15 ದಿನ ಕಳೆದುವಪ್ಪ. ಆ ಮಂಗಲಪ್ರದ ವಸ್ತುಗಳನ್ನು ಕೈಯಿಂದ ಮುಟ್ಟುವ ಅಧಿಕಾರ ನನಗೆ ಉಳಿದಿಲ್ಲವಪ್ಪ, ಉಳಿದಿಲ್ಲ.
ಅತ್ತಿಗೆ, ನಿಮ್ಮ ತಾಯಿಯ ಮೇಲೆ ಕೈ ಮಾಡಲು ನೀನೆಷ್ಟರದವಳು?
ಏ, ಅದನ್ನ ಕೇಳೋದಕ್ಕೆ ನೀನ್ ಯಾರು?
ಯಾರ ನಿನ್ನನ್ನು ಯಾರು ಕೈ ಹಿಡಿದು ಈ ಮನೆಗೆ ಕರೆ ತಂದರು ಅವರ ಬೆನ್ನ ಹಿಂದೆ ಹುಟ್ಟಿ ಬಂದ ತಮ್ಮ, ಅರ್ಥ ತಾಯಿ ಮನೆಯ ಕಿರಿಯ ಯಜಮಾನ.
ಇರಬಹುದು, ಅದಕ್ಕೆ ನಾನೇನ್ ಮಾಡ್ಲಿ?
ಅದಕ್ಕೆ ನಿಮ್ಮ ಒದ್ದಾಟ ತಾನೇ ಈ ಮನೆಯಲ್ಲಿ ಅತಿ ಆಗ್ತಾ ಇದೆ. ನಮ್ಮನೆ ಬಿಟ್ಟು ಹೋಗಿ ಹೋಗಿ.
ಏಯ್, ಹೋಗು ಎಂದಾಗ ಹೋಗೋದಕ್ಕೆ, ಬಾ ಎಂದಾಗ ಬರೋದಕ್ಕೆ ನಾನೇನು ನಿಮ್ಮ ಅಣ್ಣನ ಬೆನ್ ಹತ್ತಿ ಓಡಿ ಬಂದಿಲ್ಲ. ನನ್ನ ತವರು ಮನೆಯಿಂದ ತಂದ ಆಭರಣವೆಲ್ಲ ನಿಮಗಿಟ್ಟು ಈ ಮನೆಯಲ್ಲಿ ನಿಮ್ಮೆಲ್ಲರ ಮೇಲೆ ಅಧಿಕಾರ ಸ್ಥಾಪಿಸಿಕೊಂಡವಳಾಗಿದ್ದೇನೆ ಗೊತ್ತಾ?
ರಾಕ್ಷಸಿ, ಬಾಯಿ ಬಂದ ಹಾಗೆ ಮಾತಾಡಿದ್ಯಾ ನೀನು?
ಅತ್ತಿಗೆ ಅಂದ್ರೆ ಹೆತ್ತ ತಾಯಿ ಸಮಾನ, ಅವಳ ಮೇಲೆ ಕೈ ಮಾಡಬಾರ್ದಪ್ಪ.
ಅತ್ತಿಗೆ ಆದ್ರೆ ಏನಾಯ್ತಮ್ಮ? ಹೆತ್ತಮ್ಮನ ಹಣೆಯಿಂದ ರಕ್ತ ಹರಿದು ಬಂದ್ರು ನಾವು ಸುಮ್ಮನೆ ಇರಬೇಕೆ?
ಹರಿಯಲೇಬೇಕಾದ ರಕ್ತ ಹರಿದಿದೆಯಪ್ಪ. ಇಂದು 30 ವರ್ಷಗಳ ಹಿಂದೆ ನಿನ್ನ ತಂದೆಯವರು ತವರ ಮನೆಯಿಂದ ಬಂಗಾರ ತರಲಿಲ್ಲವೆಂದು ಹೊಡೆದು ಬಡಿದು ಇದೇ ಹಣೆಯಲ್ಲಿ ರಕ್ತ ಹರಿಸಿದ್ರು. ಈಗ ನಿನ್ನ ಅತ್ತಿಗೆ ತವರ ಮನೆಯಿಂದ ಬಂಗಾರ ತಂದಿದ್ದು ತಿಂದಿರೆಂದು ಹೊಡೆದು ಬಡಿದು ಇದೇ ಹಣೆಯಲ್ಲಿ ರಕ್ತ ಹರಿಸಿದ್ಲು.
ಆದ್ರೆ ಇವರಿಬ್ಬರ ಕೈಯಲ್ಲಿ ಹರಿದಿದ್ದು ನನ್ನ ಒಬ್ಬಳದೇ ರಕ್ತ. ಅಂದಿನದು ತುಂಬ ತಾರುಣ್ಯದ ಬಿಸಿ ರಕ್ತ, ಇಂದಿನದು ಕಷ್ಟ ನೋವುಗಳನ್ನು ಸಹಿಸಿ ಮುದಿ ದೇಹದ ಕಪ್ಪಾದ ರಕ್ತವಪ್ಪ, ಕಪ್ಪಾದ ರಕ್ತ.
ಅಮ್ಮ, ಈ ಕಷ್ಟ ಪರಂಪರೆಗಳಿಂದ ಎಂದಮ್ಮ ನಮಗೆ ಮುಕ್ತಿ?
ಆ ವಿಜಯ ಮಾತೇಶ ಕಣ್ಣು ಬಿಟ್ಟು ನೋಡ್ದಾಗಿಂದಪ್ಪ.
ಏನದು ವಿಜಯ ಮಾಂತೇಶ ಕಣ್ಣು ಬಿಡೋದು?
ಆ ದೇವ್ರು ಕಣ್ಣು ಬಿಡ್ಬೇಕಂತೆ, ಅವಾಗ ಇವರೆಲ್ಲ ಉದ್ಧಾರ ಆಗ್ತಾರಂತೆ.
ಅಣ್ಣ, ಅತ್ತಿಗೆ ಉದ್ದಟತನ ಈ ಮನೇಲಿ ಅತಿ ಆಗ್ತಾ ಇದೆ.
ನೋಡ ಮಾಂತೇಶ, ಇನ್ ಮೇಲಿಂದ ನಿನ್ನ ವಿದ್ಯಾಭ್ಯಾಸಕ್ಕೆ ಹಣ ಕೊಡೋದು ನನ್ನಿಂದ ಸಾಧ್ಯ ಇಲ್ಲ. ಅಲ್ಲ, ನಿನ್ನ ಅತ್ತಿಗೆ ಬಾಯಿ ಬಂದಾಗೆ ಮಾತಾಡ್ತಾ ಇದ್ದೀಯಲ್ಲ ನನ್ನ ಎದುರಿಗೆ ನೀನು.
ಅಲ್ಲಪ್ಪ, ಅವನ ಪರೀಕ್ಷೆ ಮುಗಿದೆ, ಅವನ ದುಡಿಮೆ ಹಾಗೆ ಆದ್ರೆ ಯಾವ್ದು ಮಹೇಶ?
ನೋಡಮ್ಮ, ಈತ ನನ್ನ ತಮ್ಮನಲ್ಲ, ನನ್ನ ಭಾಗದ ಕರ್ಮ.
ನೋಡಿ, ಕಲಿತವರಷ್ಟೇ ದುಡಿಮೆ ಮಾಡ್ತಾ ಇಲ್ಲ, ಕಲಿದೇ ಇದ್ದವರು ಸಾಕಷ್ಟು ಜನ ದುಡಿದು ಮನೆ ನಡೆಸ್ತಾ ಇದ್ದಾರೆ ಗೊತ್ತಾ? ಆದ್ರೆ ಇವನಿಗೆ ಹಾಗಲ್ಲ, ಕಲಿತಿರೋನೆಂದು ಕೊಬ್ಬಿದ್ದಾನೆ, ದುಡಿತೀನಿ ಅನ್ನೋ ಅಹಂ ಈಗ್ಲೇ ಬಂದ್ಬಿಟ್ಟಿದೆ ಅವನಿಗೆ. ಕಾರಣ ಸ್ವಲ್ಪ ದುಡಿತದಿಂದ ಆದ್ರೆ ಈ ಕಾಯ ಸ್ವಲ್ಪ ಕರಗ್ಲಿ ಅಂತ. ಏನ್ ಮಾಡ್ಬೇಕು ಇವ್ನಿಗೆ ನಾಳೆಯಿಂದ?
ನಾನಿಂದ ಊಟ ಕೂಡ ಹಾಕ್ಬೇಡ.
ನಾಳೆಯಿಂದ ಯಾಕ್ರಿ, ಇವತ್ತೇ ಈಗ್ಲೇ ಈ ಕ್ಷಣನೇ ಇವನಿಗೆ ಊಟ ಕಟ್.
ಅಂದ್ರೇನು ಈ ನಿನ್ನ ತಮ್ಮ ನಿನಗೆ ಭಾರವಾದ್ರೇನು ಮಹೇಶ?
ಭಾರವಾಗಿಲ್ಲ, ಕಲಿತಿರುವನೆಂದು ಕೊಬ್ಬಿದ್ದಾನೆ. ಅದೇ ಸ್ವಲ್ಪ ದುಡಿಯೋದಕ್ಕೆ ಹೋದ್ರೆ ಇವನು ಸೊಕ್ಕು ಸೊಕ್ಕು ಮುರಿಯುತ್ತೆ. ರೇ, ಇವಂದೇನ್ ಪುರಾಣ ಕೇಳ್ಕೊತಿಂದ್ರದು, ಬೆಳಗ್ಗೆ ಎದ್ದು ಕೂಡ ಚಾಲು ಆಗಿ ಬಿಟ್ಟಿರ್ತೈತಿ. ಅಕ್ಕಿದು ಒಂಥರ, ನಿಮ್ಮ ಅವ್ವಂದು ಒಂಥರ, ಇವಂದು ಒಂಥರ, ಎಲ್ಲ ದಲ್ದಿಗಳು ಸೇರ್ಕೊಂಡ್ಬಿಟ್ಟಾರ ನಮ್ಮ ಮನ್ಯಾಗ. ಸರಿ, ತುಂಬಾ ಬೋರ್ ಆಗ್ತಾ ಇದೆ, ಯಾವ್ದಾರ ಒಂದು ಸಿನಿಮಾಕ್ ಹೋಗ್ಬಿಡ್ರಿ.
ಸಿನಿಮಾಕ್ ಬೇಡ, ನಾಟಕ ಹೋಗೋಣ.
ಹಾ, ಯಾವ್ದು?
Sokkina sose.
ಏ ಅದೆಲ್ಲ ಬೇಡ ರೀ, ಇನ್ನೊಂದು ಬಂದಿದೆ ಅಂತ ನಡ್ರಿ ಹೋಗೋಣ. ದಾರಿ ತಪ್ಪಿದ ಮಗ. ಬರ್ರಿ.
ನೋಡಿದೀರಾ? ನೋಡಿ ನಮ್ಮ ಅಣ್ಣ ಆಡಿದ ಮಾತನ್ನ. ದುಡಿಮೇಲೆ ನನಗೆ ಮನೆಯಲ್ಲಿ ಊಟ ಇಲ್ಲ ಅಂತೆ.
ಹೋಗ್ಲಿ ಬಿಡಪ್ಪ, ಎಲ್ಲದಕ್ಕೂ ಆ ದೇವರಿದ್ದಾನೆ, ಯಾವ್ದ್ರದೊಂದು ದಾರಿ ತೋರಿಸಿ ತೋರಿಸುತ್ತಾನೆ. ನೀ ಯಾವುದಕ್ಕೂ ಚಿಂತೆ ಮಾಡ್ಬೇಡ ಮಹೇಶ.
ಅಮ್ಮ, ನಾನು ಯಾವ್ದಾದ್ರು ಒಂದು ಕೆಲಸ ಹುಡ್ಕೊಂಡು ಬರ್ತೀನಮ್ಮ. ಕೆಲಸ ಸಿಗೋವರೆಗೂ ನಾನು ಈ ಮನೆಗೆ ಬರೋದಿಲ್ಲ.
ಎಲ್ಲಿ ಹೋಗ್ತೀಯ?
ಎಲ್ಲಿಯಾದ್ರೂ ಹೋಗ್ತೀನಮ್ಮ, ಕೆಲಸ ಸಿಗೋವರೆಗೂ ನಾನು ಈ ಮನೆಗೆ ಬರೋದಿಲ್ಲ.